ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ 146 ಶಾಸಕರೊಂದಿಗೆ ಬಹುಮತ ಸರ್ಕಾರ ರಚಿಸಿಕೊಂಡಿದ್ದರೂ ಪಕ್ಷದ ಒಳಕಿತ್ತಾಟ ಮುಂದುವರೆದಿರುವುದು ರಾಜ್ಯದ ದೊಡ್ಡ ದುರಂತವಾಗಿದೆ ಎಂದು ಮಾಜಿ ಶಿಕ್ಷಣ ಸಚಿವ ಎನ್ ಮಹೇಶ್ ಚಾಮರಾಜನಗರದಲ್ಲಿ ಹೇಳಿದರು.
146 ಜನ ಇರ್ತಕ್ಕಂಥ ಶಾಸಕರನ್ನ ಯಾರು ಎಷ್ಟು ಖರೀದಿ ಮಾಡ್ಕೋಬಹುದು ಅನ್ನೋ ಲೆಕ್ಕಾಚಾರ ನಡೀತಾ ಇದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಇದು ದೊಡ್ಡ ದುರಂತ. ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರನ್ನ ಯಾರು ಜಾಸ್ತಿ ಇದ್ದೀವಿ ಅಂತ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಶಾಸಕರನ್ನು ಖರೀದಿ ಮಾಡುವಂತ, ಆಡಳಿತ ಪಕ್ಷದ ಶಾಸಕರನ್ನ ಆಡಳಿತ ಪಕ್ಷದವರೇ ಖರೀದಿ ಮಾಡುವಂತಹ ಒಂದು ಸ್ಥಿತಿಗೆ ಈ ಕಾಂಗ್ರೆಸ್ ಸರ್ಕಾರ ಬಂದು ನಿಂತಿದೆ ಅಂತಂದ್ರೆ ನನಗನ್ಸುತ್ತೆ ಜನ ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಈ ಒಂದು ಹಗ್ಗ ಜಗ್ಗಾಟದಲ್ಲಿ ಒಬ್ಬರ ಕಾಲ್ನ ಒಬ್ರು ಎಳ್ಕೊಂಡು ಸರ್ಕಾರನೇ ಬಿದ್ದೋದ್ರೂ ಆಶ್ಚರ್ಯ ಇಲ್ಲ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಬಣಗಳ ನಡುವೆ ನಡೆಯುತ್ತಿರುವ ಅಧಿಕಾರ ಪೈಪೋಟಿ ಈಗ ಯಾರು ಹೆಚ್ಚು ಶಾಸಕರನ್ನ ತಮ್ಮ ಕಡೆ ಸೆಳೆಯುತ್ತಾರೆ ಎಂಬ ಮಟ್ಟಕ್ಕೆ ತಲುಪಿದೆ. ಆಡಳಿತ ಪಕ್ಷದವರೇ ಆಡಳಿತ ಪಕ್ಷದ ಶಾಸಕರನ್ನೇ ಖರೀದಿ ಮಾಡುವ ಪರಿಸ್ಥಿತಿಗೆ ರಾಜ್ಯ ಬಂದಿದೆ. ಇದು ಕರ್ನಾಟಕದ ರಾಜಕೀಯದ ಅತ್ಯಂತ ದುಃಖಕರ ಚಿತ್ರ ಎಂದು ಟೀಕಿಸಿದರು.
ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಅಂದ್ರೆ AICC ಅಧ್ಯಕ್ಷರು ಹೈಕಮಾಂಡ್ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ AICC ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳ್ತಾ ಇದ್ದಾರೆ, ನೀವೆಲ್ಲರೂ ಬಂದು ನನಗೆ ಹೇಳ್ತಾ ಇದ್ದೀರಿ, ನಾನೇನಪ್ಪ ಮಾಡ್ಲಿ, ಎಲ್ಲವನ್ನ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳ್ಬಿಟ್ಟಿದ್ದಾರೆ.
ಮುಂದೆ ಮಾತನಾಡಿದ ಅವರು, ಈ ಹಗ್ಗ ಜಗ್ಗಾಟದಲ್ಲಿ ಒಬ್ಬರ ಕಾಲನ್ನು ಒಬ್ಬರು ಎಳೆಯುವ ಪರಿಸ್ಥಿತಿ ಮುಂದುವರೆದರೆ ಸರ್ಕಾರ ಬಿದ್ದರೂ ಆಶ್ಚರ್ಯವಿಲ್ಲ. ರಾಜ್ಯದಲ್ಲಿ ಶೀಘ್ರದಲ್ಲೇ ರಾಷ್ಟ್ರಪತಿ ಆಡಳಿತ ಬಂದು ಚುನಾವಣೆಗಳು ನಡೆದರೂ ಅದು ಅಚ್ಚರಿಯಲ್ಲ ಎಂದು ಅಭಿಪ್ರಾಯಪಟ್ಟರು.
ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. 146 ಶಾಸಕರನ್ನ ಹೊಂದಿ ದೊಡ್ಡ ಪಕ್ಷವಾಗಿ ಅಧಿಕಾರದಲ್ಲಿದೆ. ಇಷ್ಟೊಂದು ಜನ ಶಾಸಕರನ್ನ ಇಟ್ಕೊಂಡು ಕಿತ್ತಾಟ ನಡೀತಾ ಇದೆ ಅಂತಂದ್ರೆ ಇದು ಈ ರಾಜ್ಯದ ದೊಡ್ಡ ದುರಂತ. ಈಗ ಈ ಸರ್ಕಾರ ರಚನೆ ಆಗುವಾಗ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಇವರಿಬ್ಬರ ನಡುವೆ ಅಧಿಕಾರ ಹಂಚಿಕೆಯಾಗುವಂತಹ ಮಾತುಕತೆ ನಡೆದಿದೆ ಅಂತಂದ್ರೆ 20ನೇ ತಾರೀಕು ಅದು ಘೋಷಣೆ ಆಗ್ಬೇಕಾಗಿತ್ತು.
ಅಥವಾ ಅದು ನಡೆದಿದ್ರೂ ಸಹ ಅದನ್ನ ಉಲ್ಲಂಘನೆ ಮಾಡೋ ಮಟ್ಟಕ್ಕೆ ರಾಜಕಾರಣ ನಡೀತಾ ಇದೆ ಅಂತಂದ್ರೆ ಇದು ಎಲ್ಲಿಗೆ ಹೋಗಿ ತಲುಪಬಹುದು ಅಂತ ನೋಡಿದಾಗ ಜನ ಮಾತಾಡ್ತಾ ಇದ್ದಾರೆ. 146 ಜನ ಇರ್ತಕ್ಕಂಥ ಶಾಸಕರನ್ನ ಯಾರು ಎಷ್ಟು ಖರೀದಿ ಮಾಡ್ಕೋಬಹುದು ಅನ್ನೋ ಲೆಕ್ಕಾಚಾರ ನಡೀತಾ ಇದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಇದು ದೊಡ್ಡ ದುರಂತ. ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರನ್ನ ಯಾರು ಜಾಸ್ತಿ ಇದ್ದೀವಿ ಅಂತ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಶಾಸಕರನ್ನು ಖರೀದಿ ಮಾಡುವಂತ, ಆಡಳಿತ ಪಕ್ಷದ ಶಾಸಕರನ್ನ ಆಡಳಿತ ಪಕ್ಷದವರೇ ಖರೀದಿ ಮಾಡುವಂತಹ ಒಂದು ಸ್ಥಿತಿಗೆ ಈ ಕಾಂಗ್ರೆಸ್ ಸರ್ಕಾರ ಬಂದು ನಿಂತಿದೆ ಅಂತಂದ್ರೆ ನನಗನ್ಸುತ್ತೆ ಜನ ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಈ ಒಂದು ಹಗ್ಗ ಜಗ್ಗಾಟದಲ್ಲಿ ಒಬ್ಬರ ಕಾಲ್ನ ಒಬ್ರು ಎಳ್ಕೊಂಡು ಸರ್ಕಾರನೇ ಬಿದ್ದೋದ್ರೂ ಆಶ್ಚರ್ಯ ಇಲ್ಲ. ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಅಂದ್ರೆ AICC ಅಧ್ಯಕ್ಷರು ಹೈಕಮಾಂಡ್ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ AICC ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳ್ತಾ ಇದ್ದಾರೆ, ನೀವೆಲ್ಲರೂ ಬಂದು ನನಗೆ ಹೇಳ್ತಾ ಇದ್ದೀರಿ, ನಾನೇನಪ್ಪ ಮಾಡ್ಲಿ, ಎಲ್ಲವನ್ನ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳ್ಬಿಟ್ಟಿದ್ದಾರೆ. ಅದ್ರ ಮೂಲಕ ಹೈಕಮಾಂಡ್ ಯಾರು ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಗಾಂಧಿ ನೆಹರು ಕುಟುಂಬ ರಾಜಕಾರಣಕ್ಕೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತಗೊಂಡೋಗಿ ತಗ್ಲಾಕೋದಿದೆಯಲ್ಲ, ಅದು ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಮಾಡ್ತಕ್ಕಂಥ ಅಪಚಾರ ಅನ್ನೋದನ್ನ ರಾಜ್ಯದ ಜನರೆಲ್ಲ ನೋಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನನಗನ್ಸೋದು, ನಾನು ವಿರೋಧ ಪಕ್ಷದ ಒಬ್ಬ ವ್ಯಕ್ತಿಯಾಗಿ ಹೇಳ್ತಕ್ಕಂಥದ್ದು, ಸಿದ್ದರಾಮಯ್ಯನವರ ಗುಂಪು, DK Shivakumar ಅವರ ಗುಂಪು ಒಬ್ರಿಗೊಬ್ರು ಕಾಲೆಳ್ಕೊಂಡು ಇಬ್ರು ಬಿದ್ದೋಗಿ ರಾಷ್ಟ್ರಪತಿ ಆಳ್ವಿಕೆ ಬಂದು ಚುನಾವಣೆ ಬಂದರೂ ಆಶ್ಚರ್ಯ ಇಲ್ಲ ಅಂತ ನನಗನ್ನಿಸ್ತಾ ಇದೆ.
ಸಿದ್ದರಾಮಯ್ಯ ಅವರು DK Shivakumar ಸ್ಥಾನ ಬಿಟ್ಕೊಡ್ತಾರ?
ಒಪ್ಪಂದ ಆಗಿದ್ಮೇಲೆ ಬಿಟ್ಕೊಡ್ಲೇಬೇಕಲ್ವಾ? 2.5 ವರ್ಷ ಒಪ್ಪಂದ ಆಗಿದೆ ಅಂತ ತುಂಬಾ ಪ್ರಚಲಿತವಾಗ್ತಾ ಇದೆಯಲ್ಲ. 2.5 ವರ್ಷ ಬಿಟ್ಕೊಡ್ಬೇಕು ಅನ್ನೋ ಒಪ್ಪಂದ ಆಗಿದ್ರೆ ಬಿಟ್ಕೊಡ್ತಕ್ಕಂಥದ್ದು ಡೀಸೆನ್ಸಿ ಅಷ್ಟೇ ನಾನು ಹೇಳೋದು. Thank you.